ನಮಸ್ತೆ. ವಿಷಯ: ಯಾವ ರೋಗಕ್ಕೆ ಯಾವ ಸೊಪ್ಪು? ಲೇಖಕರು ಧನ್ವಂತರಿ. 16ನೆಯದು ಹೊನಗೋನೆ ಸೊಪ್ಪು. ಹೊನಗೋನೆ ಸೊಪ್ಪನ್ನು ಅಡಿಗೆಯಲ್ಲಿ ಬಸಿದು ಮಾಡುವ ಸಾರಿನಲ್ಲಿ ಬಳಸುವುದರಿಂದ ಕಣ್ಣುರಿ ಹಾಗೂ ಇತರ ಬಗೆಯ ನೇತ್ರ ರೋಗಗಳು ದೂರ ಆಗುವುವು. ಮೊಳೆ ರೋಗ ಅಥವಾ ಮೂಲವ್ಯಾಧಿಯಿಂದ ನರಳುವವರಿಗೆ ಹೊನಗೋನೆ ಸೊಪ್ಪಿನ ಪಲ್ಯ ಹಾಗೂ ಬಸಿದ ಸಾರು ಆರೋಗ್ಯದ ದೃಷ್ಟಿಯಿಂದ ಪರಿಣಾಮಕಾರಿ. ಹೊನಗೋನೆ ಸೊಪ್ಪಿನ ಸೇವನೆಯಿಂದ ನೆಗಡಿ, ಕೆಮ್ಮನ್ನೂ ಸಹ ದೂರ ಮಾಡಬಹುದು. ಇದರ ಸೇವನೆಯಿಂದ ತಾಯಂದಿರಿಗೆ ಎದೆಹಾಲು ಹೆಚ್ಚುವುದಲ್ಲದೆ ಪಿತ್ತಕೋಶದ ಕಾರ್ಯಗಳೂ ಸಹ ಸುಗಮಗೊಳ್ಳುವುವು. ನಮಸ್ತೆ, ಧನ್ಯವಾದಗಳು.